ಮಹಾಭಾರತ ಯುದ್ಧ ಹೇಗಿರಬೇಕು ಎಂಬುದರ ಕುರಿತು ಸಾಕಷ್ಟು ನಿಯಮಗಳನ್ನು ಹೇಳಲಾಗಿದೆ. ಮಹಾಭಾರತ ಯುದ್ಧ ನಡೆಯುವುದಕ್ಕೂ ಮುನ್ನವೇ ಈ ನಿಯಮಗಳನ್ನು ರೂಪಿಸಲಾಗಿತ್ತು. ಈ ಯುದ್ಧ ಆರಂಭವಾಗುವ ಮೊದಲು ಯಾವೆಲ್ಲ ನಿಯಮಗಳನ್ನು ರೂಪಿಸಿದ್ದರು ಎನ್ನುವುದರ ಬಗ್ಗೆ ನೋಡೋಣ. ಹದಿನೆಂಟು ದಿನಗಳ ಮಹಾನ್ ಯುದ್ಧವಾದ ಮಹಾಭಾರತ ಪ್ರಾರಂಭವಾಗುವ ಮುನ್ನ ಒಂದಿಷ್ಟು ನಿಯಮಗಳನ್ನು ಹೇಳಲಾಗಿತ್ತು. ಭೀಷ್ಮ ಪಿತಾಮಹರ ಸಲಹೆ ಹಾಗೂ ಸೂಚನೆಯ ಮೇರೆಗೆ ಎರಡೂ ಯುದ್ಧ ತಂಡಗಳ ಯೋಧರು ಸೇರಿಕೊಂಡು ಯುದ್ಧ ನಿಯಮಗಳನ್ನು ರೂಪಿಸಿದ್ದರು. ಕೌರವರು ಈ ನಿಯಮಗಳನ್ನು ಉಲ್ಲಂಘಿಸಿರುವುದಕ್ಕಾಗಿ, ಅವುಗಳನ್ನು ಪಾಲಿಸದೇ ಇದ್ದುದಕ್ಕಾಗಿ ಮಹಾಭಾರತ ಯುದ್ಧದಲ್ಲಿ ಕೌರವರು ಸೋತು ಪಾಂಡವರು ಗೆದ್ದರು ಎಂದು ಹೇಳಲಾಗುತ್ತೆ. ಹಾಗಾದರೆ ಮಹಾಭಾರತ ಯುದ್ಧ ಆರಂಭವಾಗುವ ಮುನ್ನ ರೂಪಿಸಲಾದ ಆ ಏಳು ನಿಯಮಗಳಾವುವು ಎನ್ನುವುದನ್ನು ನೋಡೋಣ. ಹದಿನೆಂಟು ದಿನಗಳ ಮಹಾಯುದ್ಧವು ಪ್ರತಿದಿನ ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ನಡೆಯುತ್ತೆ. ಸೂರ್ಯ ಮುಳುಗಿದ ತಕ್ಷಣ ಕದನ ವಿರಾಮ ಇರುತ್ತೆ. ಈ ಕದನ ವಿರಾಮದ ಸಮಯದಲ್ಲಿ ಎರಡೂ ಕಡೆ ಯೋಧರು ಕೆಲ ಸಮಯ ವಿಶ್ರಾಂತಿಯನ್ನು ತೆಗೆದುಕೊಳ್ತಿದ್ರು. ಪ್ರತಿದಿನ ಯುದ್ಧ ಮುಕ್ತಾಯಗೊಂಡ ನಂತರ ಎಲ್ಲ ಯೋಧರು ಅಂದರೆ ಪಾಂಡವ ಯೋಧರು ಮತ್ತು ಕೌರವ ಯೋಧರು ಯುದ್ಧದಲ್ಲಿ ನಡೆದಂಥ ಎಲ್ಲ ರೀತಿಯ ಘಟನೆಗಳನ್ನು ಮರೆತು ಒಬ್ಬರನ್ನೊಬ್ಬರು ಪ್ರೀತಿಯಿಂದ ಕಾಣಬೇಕಿತ್ತು. ಯುದ್ಧ ಭೂಮಿಯಲ್ಲಾದ ಮೋಸವನ್ನು, ಯುದ್ಧದ ಹಾನಿಯನ್ನು ಮನಸ್ಸಿನಲ್ಲಿಟ್ಕೊಳ್ಳದೆ ಗೌರವದಿಂದ ನಡೆದುಕೊಳ್ಳಬೇಕಾಗಿತ್ತು. ಯುದ್ಧದಲ್ಲಿ ಸೇವಕರಾಗಿ ಸೇವೆ ಮಾಡುವ ಜನರ ಮೇಲೆ ಅಥವಾ ಸೇವಕರಾಗಿ ಸೇವೆ ಸಲ್ಲಿಸುವವರ ಮೇಲೆ ಯಾವುದೇ ರೀತಿಯಾದ ಶಸ್ತ್ರಾಸ್ತ್ರಗಳನ್ನು ಪ್ರಯೋಗ ಮಾಡುವಂತಿರಲಿಲ್ಲ. ಅವರನ್ನು ಮಾನವೀಯತೆಯಿಂದಲೇ ನಡೆಸಿಕೊಳ್ಳಬೇಕಾಗಿತ್ತು. ಯುದ್ಧ ಭೂಮಿಯಲ್ಲಿ ಯುದ್ಧವನ್ನು ಕಂಡು ಅಥವಾ ಯುದ್ಧಕ್ಕೆ ಹೆದರಿ ಓಡಿ ಹೋಗುವವರ ಮೇಲೆ ಅಥವಾ ಯುದ್ಧದಿಂದ ಹಿಂದಕ್ಕೆ ಸರಿಯುವವರ ಮೇಲೆ ಶಸ್ತ್ರಾಸ್ತ್ರಗಳಿಂದ ಹಲ್ಲೆ ಮಾಡಬಾರದು. ಅವರು ಯುದ್ಧ ಭೂಮಿಯಿಂದ ಹಿಂದಿರುಗಲು ಬಯಸಿದರೆ ಅವರನ್ನು ಯುದ್ಧಭೂಮಿಯಿಂದ ಹಿಂದಕ್ಕೆ ಕಳಿಸುವ ನಿಯಮಗಳನ್ನು ರೂಪಿಸಲಾಗಿದೆ. ಮಹಾಭಾರತ ಯುದ್ಧದಲ್ಲಿ ಹೇಳಲಾದ ನಿಯಮಗಳಲ್ಲಿ ಐದನೇ ನಿಯಮದ ಪ್ರಕಾರ ನಿರಾಯುಧನಾದ ಯಾವುದೇ ಯೋಧನ ವಿರುದ್ಧ ಅಸ್ತ್ರಗಳನ್ನು ಬಳಸುವಂತಿಲ್ಲ. ವಿರೋಧಿ ಯೋಧನು ಅಸ್ತ್ರವನ್ನು ಹಿಡಿದುಕೊಂಡು ಯುದ್ಧಕ್ಕೆ ಸನ್ನದ್ಧನಾದಾಗ ಮಾತ್ರ ಅವನು ಯುದ್ಧವನ್ನು ಮಾಡಬಹುದಾಗಿತ್ತು. ಓರ್ವ ಅತ್ಯಂತ ಧೈರ್ಯಶಾಲಿ ಯೋಧನಾದವನು ಒಂದು ಬಾರಿ ಇಬ್ಬರು ಯೋಧರೊಂದಿಗೆ ಯುದ್ಧವನ್ನು ಮಾಡಬಹುದಾಗಿತ್ತು. ಒಂದು ವೇಳೆ ಯೋಧನು ಒಂದೇ ಬಾರಿ ಇಬ್ಬರು ಯೋಧರ ಮೇಲೆ ಯುದ್ಧ ಮಾಡುವ ಸಾಮರ್ಥ್ಯವನ್ನು ಹೊಂದಿದ್ರೆ ಅವನು ಕೇವಲ ಒಬ್ಬನೇ ಯೋಧನ ಮೇಲೆ ಯುದ್ಧವನ್ನು ಮಾಡಬಹುದಾಗಿತ್ತು. ರಥವು ಸಾರಥಿಯ ವಿರುದ್ಧ ಯುದ್ಧವನ್ನು ಮಾಡಿದರೆ ಆನೆಯು ಆನೆಯ ವಿರುದ್ಧ ಯುದ್ಧವನ್ನು ಮಾಡುತ್ತದೆ. ಹಾಗೂ ಸೈನಿಕರು ಕಾಲ್ನಡಿಗೆಯನ್ನು ಯುದ್ಧವನ್ನು ಮಾಡಬೇಕು ಎಂಬುದು ಮಹಾಭಾರತ ಯುದ್ಧ ನಡೆಯುವುದಕ್ಕೂ ಮುನ್ನ ತೆಗೆದುಕೊಂಡ ಏಳು ನಿಯಮಗಳಲ್ಲಿ ಒಂದಾಗಿದೆ.